ನೋಡು. Hi friends, welcome back to new vlog guys. ಹೆಂಗದಿರಲ್ಲ? ನಮ್ಮ ಸಮೂ ಊಟ ಮಾಡತ್ತನ, ಮನೆ ಎಲ್ಲ ಕ್ಲೀನ್ ಆಗಕತ್ತೈತೆ ಫ್ರೆಂಡ್ಸ್. ಇನ್ನೇನು ನಾಳೆನ ಹಬ್ಬ, ಇವತ್ತು ಅಮಾಸಿ ಬಂತ. ಅಮಾಸಿದ ಅಮಾಸಿ ದಿವಸ ಎಲ್ಲ ಮನೆ ಕ್ಲೀನ್ ಮಾಡತ್ತೀವಿ. ಇನ್ನೇನು ನಾಳೆ ಶುಕ್ರವಾರ ಪೂಜೆ ಹಿಡಿಬೇಕು. ಇನ್ನು ಮನೆ ಎಲ್ಲ ಕ್ಲೀನ್ ಮಾಡಿದ್ರೆ ಹಾಸಿಗೆ ಎಲ್ಲ ತೊಳೆದು ಹಾಕ್ಬೇಕು ಅನ್ಕೊಂಡಿದ್ವಿ. ಹಾಸ್ಗೆ ತೊಳೆದು ಹಾಕಕ್ಕೆ ಇಡೀ ಜಿಟಿ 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 ಅಂತ ಮಳೆ ಬರತೈತೆ. ಹಾಸಿಗೆನು ಒಣಗಂಗೆ ಇಲ್ಲ. ಮಗ ನೀರು ತುಂಬಾಕತ್ತಾನ. ಒಬ್ಬ ಮಗ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ದ, ನಾಷ್ಟ ಮಾಡತ್ತಾನ, ಅವಲಕ್ಕಿ ಮಾಡ್ದ, ನಾಷ್ಟ ಮಾಡತ್ತಾನ ನೋಡ್ರಿ. ಇಲ್ಲೆಲ್ಲ ಉಳ್ಳಾಗಡ್ಡಿ ಸೆಸೆ ಎಲ್ಲ ಆಗ್ಬಿಟ್ಟು ಜಾಸ್ತಿ ಮನ್ಯಾಗಿದ್ದು ಅಂದ್ರೆ ಉಳ್ಳಾಗಡ್ಡಿ ಹಿಂಗೆ ಹಾಕಾವ್ ನೋಡ್ರಿ, ಖರ್ಚಾಗ್ಲಿಲ್ಲ ಅಂದ್ರೆ ಬೆಳಗ್ಗೆ ಅದನ್ನು ಮಾಡತ್ತೀನಿ ಕೆಲಸನ ನಾನು. ಉಳ್ಳಾಗಡ್ಡಿ ತೊಡ್ಕೊಂಡು ಕುಂತು ಬಿಟ್ಟಿನಿ. ಇದೆಲ್ಲ ನೋಡ್ರಿ ಇಲ್ಲಿ ಅರ್ಧಕ್ಕೆ ಅರ್ಧ ಕೊಳ್ತು ಬಿಟ್ಟವು ಎಲ್ಲ. ಸಜ್ಜೆ ಮೇಲೆ ಹಾಕಿದ್ವಿ ಇವನ್ನ. ಒಂದು ಎರಡು ತಿಂಗಳಾಯ್ತು ಫ್ರೆಂಡ್ಸ್ ಅಷ್ಟೇ. ಒಂದು ಪೀಸಿ ಉಳ್ಳಾಗಡ್ಡಿ ತೊಗೊಂಬಂದಿದ್ರು ಯಜಮಾನ್ರು. ಒಂದು ಪೀಸಿ ಒಳಗೆ ಒಂದು ಚೂರು ಖರ್ಚಾಗ್ಯಾವ ಅಷ್ಟೇ, ಒಂದು ಅರ್ಧ ಇಷ್ಟು ಕೂಡ ನಾವು ತಿಂದಿಲ್ಲ ಎರಡು ತಿಂಗಳೊಳಗೆ. ಇಷ್ಟೆಲ್ಲ ವೇಸ್ಟ್ ಆಗ್ಬಿಟ್ಟವು. ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ಚಲೋ ಇರೋದು ಯಾವ್ದು ಯಾವ್ದು ಅದ ಅಂತೇಳಿ ಎಲ್ಲ ತೊಗೊಂಡು ಕುಂತೀನಿ. ಇದನ್ನೆಲ್ಲ ಮಾಡಿಕೊಂಡು ಇನ್ನು ನಾಷ್ಟ ಮಾಡಿಬಿಟ್ಟು ಇನ್ನು ಪಾತ್ರೆ ಒಂಚೂರು ಅದಾವ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳಿಬೇಕು. ಇನ್ನು ಹಾಸಿಗೆ ಎಲ್ಲ ತೊಳೆದು ಬಿಟ್ರೆ ಇನ್ನೇನು ಆರಂಗ ಇಲ್ರಿ ಫ್ರೆಂಡ್ಸ್. ಅದಕ್ಕೆ ಹಾಸಿಗೆ ಏನು ತೊಳ್ಯಾಕತ್ತಿಲ್ಲ. ಗೋಮಂತ್ರ ಅದನ್ನೆಲ್ಲ ತೊಗೊಂಬಂದು ಎಲ್ಲ ಮನೆಯೆಲ್ಲ ಶುದ್ಧ ಮಾಡಿಬಿಟ್ರೆ ಆಯಿತು ಅಂತ ಅನ್ಕೊಳಕತ್ತೀನಿ ಅಷ್ಟೇ. ಮತ್ತಿನ್ನು ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ಬಿಡ್ತಾವು. ಹಾಸಿಗೆ ತೊಳೆದು ಹಾಕೋದೇನು ಒಂದು ದೊಡ್ಡ ವಿಷಯ ಅಲ್ಲ, ಒಣಗೋದ ದೊಡ್ಡ ವಿಷಯ ಆಗ್ಬಿಟ್ಟೈತಿ ಈಗ. ಅದಕ್ಕೆ ಹಾಸಿಗೆನು ತೊಳ್ಯಾಕತ್ತಿಲ್ಲ. ಗೋಮಂತ್ರ ಎಲ್ಲ ತೊಗೊಂಬಂದು ನೋಡ್ರಿ, ಅದು ನಮ್ಮ ನೀರಿನ ಟಾಕಿ ನೀರು ಬಂದಿತ್ತು, ನೀರು ತುಂಬಾಕತ್ತಾನ. ಸೊ ಯಜಮಾನ್ರು ಇವತ್ತು ಮನ್ಯಾಗ ಅದಾರ. ಇವನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಗುಳಗುಡ್ಡಕ್ಕೆ ಹೋಗಿ ನಾಳೆಗೆ ಏನೇನೆಲ್ಲ ಉಡಿ ಸಾಮಾನ್ಕೆಲ್ಲ ಏನೇನು ಬೇಕು ಅವನ್ನೆಲ್ಲ, ಹಣ್ಣು ಹಂಪ್ಲ, ಪೂಜೆಗೆ ಸಾಮಾನು ಏನೇನು ಬೇಕು ಅವನ್ನೆಲ್ಲ ಲಿಸ್ಟ್ ಮಾಡ್ಕೊಂಡು ಹೋಗಿ ಗುಳಗುಡ್ಡಕ್ಕೆ ಹೋಗಿ ತೊಗೊಂಬರ್ಬೇಕು. ಇನ್ನು ಇವತ್ತು ಒಂದು ಸ್ವಲ್ಪ ಇನ್ನೂ ಆರ್ಡ್ರ್ ಅದಾವು, ಪ್ಯಾಕಿಂಗ್ ಆಗಕತ್ತಾವ. ಇವತ್ತೇನು ಡಿಸ್ಪ್ಯಾಚ್ ಮಾಡಂಗಿಲ್ಲ, ಇವತ್ತೇನು ಜಾಸ್ತಿ ಇಲ್ಲ. ಇನ್ನು ಗೋಡನ್ ಸಾಯಿ ಬಂದ ತಕ್ಷಣ ಬರ್ತಾವು. ಇನ್ನೇನು ಇವತ್ತು ಜಾಸ್ತಿ ಇನ್ನೇನು ಇವತ್ತು ಜಾಸ್ತಿ ಏನಾಗಲಿಲ್ಲ ಫ್ರೆಂಡ್ಸ್, ಜಾಸ್ತಿ ಡಿಸ್ಪ್ಯಾಚ್ ಮಾಡೋದು ಇರಲಿಲ್ಲ ಇವತ್ತು. ಹಾಗಾಗಿ ಆರ್ಡ್ರ್ ಬಂದವು ಅದ್ರ ಬಟ್ ಅವು ಇನ್ನೂ ಡಿಸ್ಪ್ಯಾಚ್ ಆಗಿಲ್ಲ, ಅಥವಾ ಇನ್ನು ಶುಕ್ರವಾರ ಅಲ್ಲ, ಇನ್ನು ಸೋಮವಾರ ಆಗ್ತಾವ ಅಷ್ಟೆ. ಹಾಗೆ ಈ ಕೆಲಸ ಮಾಡ್ಕೊಂಡು ಕುಂತ್ಬಿಟ್ಟೀನಿ ರೀ ಫ್ರೆಂಡ್ಸ್ ನಾನು. ಉಳ್ಳಾಗಡ್ಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಬಿಟ್ಟೀನಿ. ಇಷ್ಟು ಉಳ್ಳಾಗಡ್ಡಿ ಅದು ಎಲ್ಲ ಸಸಿ ಎಲ್ಲ ಆಗ್ಬಿಟ್ಟವು. ಏನೋ ಬರೀ ಒಂದು ಎರಡು ತಿಂಗಳಾಯಿತು, ಇಷ್ಟು ಖರ್ಚಾಗಿಲ್ಲ ಫ್ರೆಂಡ್ಸ್. ಒಂದು ಬುಟ್ಟಿ ಕೂಡ ನಮ್ಗೆ ಖರ್ಚಾಗಿಲ್ಲ. ಇಷ್ಟೆಲ್ಲ ಫುಲ್ ವೇಸ್ಟ್ ಆಗ್ಬಿಟ್ಟು ಇವನ್ನೆಲ್ಲ ಸ್ಮೆಲ್ ಬರಾತಿತ್ತು. ಇದು ಸಜ್ಜೆ ಮೇಲೆ ಹಾಕಿದ್ವಿ, ಸ್ಮೆಲ್ಲೆಲ್ಲ ಬರಾತಿತ್ತು. ಅದಕ್ಕೆ ಕ್ಲೀನ್ ಮಾಡಿ ಇಟ್ಬಿಟ್ರಾಯಿತು ಅಂತೇಳಿ ಸಮೂ ನಾಷ್ಟ ಮಾಡಾತಣ ಇಲ್ಲಿ. ಇನ್ನು ಮನೆದೆಲ್ಲ ನೋಡಿರಿ ಉಳ್ಳಾಗಡ್ಡಿನ ಆಗ್ಯಾವ. ಇನ್ನೇನು ಹಬ್ಬ ಬಂತಲ್ರಿ, ಹಂಗಾಗಿ ಕ್ಲೀನ್ ಮಾಡಾಕತ್ತೀವಿ. ನಾಳೆ ಶುಕ್ರಗುರಿ ಪೂಜೆ ಇಡಬೇಕು. ಅದಕ್ಕೆ ಇವನ್ನೆಲ್ಲ ಕ್ಲೀನ್ ಮಾಡಿ ಮನೆ ಎಲ್ಲ ಕ್ಲೀನ್ ಮಾಡಿ ಹಾಸಿಗೆ ಎಲ್ಲ ತೊಳೆದು ಹಾಕ್ಬೇಕಿತ್ತು. ಹಾಸಿಗೆ ಎಲ್ಲ ತೊಳೆದು ಹಾಕಕ್ಕೆ ಇಡೀ ಜಿಟಿ ಜಿಟಿ ಮಳೆ ಬರತ್ತದ್ರಿ ಫ್ರೆಂಡ್ಸ್. ಹಂಗಾಗಿ ಹಾಸಿಗೆ ಎಲ್ಲ ತೊಳೆದು ಹಾಕಿಲ್ಲ. ಇಡೀ ಮನೆ ಎಲ್ಲ ಕ್ಲೀನ್ ಮಾಡಿ ಗೋಮಂತ್ರ ಎಲ್ಲ ಒಗ್ಗಿ ಬಿಟ್ರೆ ಆಯಿತು ಅನ್ಕೊಳಕತ್ತೀವಿ. ಹಾಸಿಗೆ ತೊಳೆದು ಹಾಕೋದು ದೊಡ್ಡ ವಿಷಯ ಆಗಂಗಿಲ್ಲ ರೀ ಫ್ರೆಂಡ್ಸ್. ಹಾಸಿಗೆ ತೊಳೆದು ಹಾಕಿ ಅವ್ನು ಒಣಗಿಸೋದೇ ಒಂದು ದೊಡ್ಡ ವಿಷಯ ಆಗ್ಬಿಡ್ತಾವೆ.
ಇವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನು ಗುಳಗುಡಕ್ಕೆ ಹೋಗಿ ಬರಬೇಕು. ಒಂದು ಸ್ವಲ್ಪ ಡಿಸ್ಪ್ಯಾಚ್ ಮಾಡುವುದು ಆರ್ಡ್ರ್ ಬಂದಿದ್ದು, ಒಂದು ಹತ್ತು ಪೀಸ್ ಡಿಸ್ಪ್ಯಾಚ್ ಅದಾವೆ, ಅವನ್ನೆಲ್ಲ ಡಿಸ್ಪ್ಯಾಚ್ ಮಾಡಿಬಿಟ್ಟು ಬುಕ್ ಆಗಿರೋ ಡಿಸ್ಪ್ಯಾಚ್ ಮಾಡಿಬಿಟ್ಟು ಇನ್ನು ಬೇರೆ ಕೆಲಸ ಇನ್ನು ಏನು ಉಡಿ ಸಾಮಾನು ಅವನ್ನೆಲ್ಲ ತೊಗೊಂಬರ್ಬೇಕು. ಹಣ್ಣು ಹಂಪ್ಲ ಎಲ್ಲ ಸಂತೆ ಎಲ್ಲ ಸಂತೆಯಿಂದ ಮಣ್ಣು ತೊಗೊಂಬಂದೇ ಬಿಟ್ಟಾರೆ ಯಜಮಾನ್ರು. ಇನ್ನೇನು ಉಡಿ ಸಾಮಾನು ಹಣ್ಣು ಹಂಪ್ಲು ಪೂಜೆಗೆ ಏನೇನು ಬೇಕು ಅಂತ ಲಿಸ್ಟ್ ಮಾಡಿಕೊಂಡು ಕಾಯಿ ಅದೆಲ್ಲ ತೊಗೊಂಬರ್ಬೇಕು. ಮತ್ತು ಇವತ್ತು ಅಮಾವಾಸ್ಯೆ, ಯಜಮಾನ್ರು ಮನ್ಯಾಗ ಅದಾರ. ಗಾಡಿ ಪೂಜೆಕ್ಕೂ ಆರೆಲ್ಲ ಬೇಕಲ್ಲ, ಅವನ್ನು ಎಲ್ಲ ತೊಗೊಂಡು ಸಾಯಂಕಾಲ ಆಗುತ್ತೆ ಗಾಡಿ ಪೂಜೆ. ಗಾಡಿ ಪೂಜೆಗೆ ಮತ್ತು ಇನ್ನು ನಾಳೆಗೆ ಪೂಜೆಗೆ ಲಕ್ಷ್ಮೀ ಪೂಜೆಗೆ ಅವನ್ನೆಲ್ಲ ತರ್ಬೇಕು ಅಂದ್ಕೊಂಡು ಪ್ಲಾನಿಂಗ್ ಐತಿ. ಇವನ್ನೆಲ್ಲ ಕೆಲಸ ಮಾಡ್ಕೊಂಡು ಕುಂದಿರ್ಬೇಕು. ಇನ್ನು ಆರ್ಡ್ರು ಬರಕತ್ತವ, ಇನ್ನೇನು ಸ್ವಲ್ಪ ಅದ್ರ ಬಗ್ಗೆ ಗಮನ ಕೊಡಬೇಕು. ಕೆಲಸ ಇದ್ದ ಇರತ್ತವ ಫ್ರೆಂಡ್ಸ. ಇನ್ನು ಮನೆ ಕ್ಲೀನ್ ಮಾಡೋಕೆ ಇನ್ನು ನಾ ಪ್ರತಿ ವರ್ಷ ಒಂದು ವಾರಕ್ಕಿಂತ ಮುಂಚೆನೇ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರ್ತಿದ್ದೆ ಫ್ರೆಂಡ್ಸ್. ನಾನು ಪ್ರತಿ ವರ್ಷ ಒಂದು ವಾರಕ್ಕಿಂತ ಮುಂಚೆನೇ ನಾನೆಲ್ಲ ಮನೆ ಕ್ಲೀನ್ ಮಾಡೋಕ್ಕೆ ಡೀಪಾಗಿ ಕ್ಲೀನ್ ಮಾಡ್ಕೊಂಡು ಇರ್ತಿದ್ದೆ. ದಿನಕ್ಕೆ ಒಂದೊಂದೇ ಒಂದೊಂದೇ ರೂಮ್ ಕ್ಲೀನ್ ಮಾಡ್ಕೊಂಡು ಇರ್ತಿದ್ದೆ ನಾನು, ಒಂದೊಂದೇ ಕೆಲಸ ಎಲ್ಲ ಮಾಡ್ಕೊಂಡು ಇರ್ತಿದ್ದೆ. ಆದರೆ ಇದೇ ವರ್ಷ ನೋಡಿರಿ ಹಿಂಗೆ ಲೇಟ್ ಆಗೈತೆ, ಯಾಕಂದ್ರೆ ನಿಮ್ಗೆ ಗೊತ್ತೈತೆ ಕೆಲಸ ಜಾಸ್ತಿ ಆಗಕತ್ತಾವ ಅಂತೇಳಿ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸಿಗ್ತೇನೆ ಫ್ರೆಂಡ್ಸ್. ಶಮು ಹಾಯ್, ಏನು ಮಾಡಿ ಏನು ಮಾಡತ್ತಿ ನಾಷ್ಟ? ಅವಲಕ್ಕಿ. ಯಜಮಾನ್ರ ಗಾಡಿ ತೊಳ್ಯಕ್ಕೆ ಹೋಗ್ಯಾರ, ಏನಾದರೂ ಪೂಜೆ ಆಗ್ಬೇಕಲ್ಲ ಫ್ರೆಂಡ್ಸ್, ಸಾಯಂಕಾಲ ಆಗುತ್ತೆ ಪೂಜೆ ಅದ್ರದ್ದು.
ಪ್ರಪಂಚದೊಳಗೆ ನಿನಗೆ ಆಗದೆ ಇರೋರು ವ್ಯಕ್ತಿ ಯಾರಂತ ಕೇಳಿದ್ರೆ ನಾ ಹೇಳೋದು ಉಳ್ಳಾಗಡ್ಡಿನ ನೋಡಿರಿ ನನ್ನ ಶತ್ರು ಅಂತ ಹೇಳ್ತೇನೆ. ಏನಿಲ್ಲ ಅಂದರೂ ದಿನ ಇದು ಅಳಸೆ ಅಳ್ಸತ್ರಿ, ನನಗೆ ಸಾಕಾಗಿ ಹೋಗ್ಬಿಟ್ಟೈತಿ. ಇವತ್ತು ಯಜಮಾನ್ರು ಮನ್ಯಾಗ ಅದಾರ, ಏನೋ ಹೆಲ್ಪ್ ಮಾಡ್ತಾರೆ, ಉಳ್ಳಾಗಡ್ಡಿ ಬೋಂಡ ಮಾಡಿದ್ರಾಯ್ತು ಪಕೋಡ ಮಾಡಿದ್ರಾಯ್ತು ಅಂತ ಅನ್ಕೊಂಡು ನಾನು ಉಳ್ಳಾಗಡ್ಡಿ ಹೆಚ್ಚಿ ಕೊಡು ಬರ್ರಿ ಯಜಮಾನ್ರೆ ಅಂತ ಕೇಳಿದ್ದಕ್ಕೆ, ಮಾಡ್ತಿದ್ರೆ ಹೆಚ್ಚಿದ್ರೆ ಹೆಚ್ಚು, ಹೆಚ್ಚಲಿಲ್ಲ ಅಂದ್ರೆ ಬಿಡು, ಉಳ್ಳಾಗಡ್ಡಿ ಬಜ್ಜಿ ಮಾಡಿ ಕೊಟ್ರೆ ನನಗೂ ಒಂದು ಮಾಡಿದ್ರೆ ನನಗೂ ಒಂದು ಎರಡು ಕೊಡು, ತಿಂದು ಮಕ್ಕೊತೀನಿ, ಇಲ್ಲಾಂದ್ರೆ ಸುಮ್ಮ ಮಕ್ಕೊತೀನಿ ಅಂದು ಕ್ಯಾಟ್ ಅವ್ರು ಸುಮ್ಮನೆ ಮಕ್ಕೊಂಡ್ರೆ ಇನ್ನು ನಮಗೆ ಬಿಡುಗಡೆ ಆಗುತ್ತೇನ್ರಿ? ಯಾರಿಗೆ ಬಿಡುಗಡೆ ಆದರೂ ನಮಗೆ ಬಿಡುಗಡೆ ಆಗಂಗಿಲ್ಲ ನೋಡಿರಿ. ಹೆಣ್ಮಕ್ಳಿಗೆ ಹೆಣ್ಮಕ್ಳ ಕೆಲಸ ಬಿಡಿಸೋರು ಯಾರೂ ಇಲ್ಲರಿ ಅಪ್ಪ, ಪಾಪ ಅನ್ನೋರು ಯಾರೂ ಇಲ್ಲ. ಮತ್ತು ಹಂಗೋ ಹಿಂಗೋ ಅಳ್ಕೊಂಡು ಕೆಡ ಬಜ್ಜಿಗೆ ಬಜ್ಜಿ ತಿನ್ಬೇಕು ಅನ್ಸಿದ್ದು ನನಗಲ್ಲ, ಹಾಗಾಗಿ ಹಂಗೋ ಹಿಂಗೋ ಕಷ್ಟಪಟ್ಕೊಂಡು ಉಳ್ಳಾಗಡ್ಡಿ ಹೆಚ್ಕೊಂಡು ಕೆಟ್ಟ ಇನ್ನು ಪಕೋಡ ಮಾಡಿದ್ರಾತು ಅಂತೇಳಿ. ಇವತ್ತು ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವಾರದಲ್ಲಿ ಒಂದು ಎರಡು ಸರ್ತಿ ಆದರೂ ಬಜ್ಜಿ ಮಾಡಿರ್ತೀವಿ ರೀ. ಆದರೆ ಉಳ್ಳಾಗಡ್ಡಿ ಬಜ್ಜಿ ಮಾಡೋದು ಭಾಳ ಕಮ್ಮಿ. ಉಳ್ಳಾಗಡ್ಡಿ ಹೆಚ್ಚೋದು ಬರುತ್ತೆ ಅಂತೇಳಿ ತ್ರಾಸಾಗತ್ತೆ ಅಂತೇಳಿ ಉಳ್ಳಾಗಡ್ಡಿ ಬಜ್ಜಿ ಮಾಡೋಂಗಿಲ್ವೋ ಏನೋ ನನಗೆ ಗೊತ್ತಿಲ್ಲ. ಜಾಸ್ತಿ ನಾವು ಬಜ್ಜಿ ಮಾಡೋದು ಮೆಣಸಿನ್ಕಾಯಿ ಬಜ್ಜಿ ಮತ್ತು ಆಲೂಗಡ್ಡೆ ಬಜ್ಜಿ. ಆಲೂಗಡ್ಡೆ ಬಜ್ಜಿ ಮಕ್ಕಳಿಗೆ ಇಷ್ಟ, ಮೆಣಸಿನ್ಕಾಯಿ ಬಜ್ಜಿ ಯಜಮಾನ್ರಿಗೆ ಇಷ್ಟ, ಹಾಗಾಗಿ ಅದನ್ನು ಮಾಡ್ತೀನಿ. ಇನ್ನು ಕೇಳಾಕತ್ತಿದ್ರಿ ಅಡ್ಗೆ ಬಳಸ್ತೀರಲ್ಲ ಎಣ್ಣೆನ ಎಲ್ಲಿ ತೊಗೊಂಬರ್ತೀರಿ ನೀವು ಅಂತೇಳಿ. ಮೊನ್ನೆ ಒಂದು ಎರಡು ಮೂರು ದಿವಸದಿಂದ ವಿಡಿಯೋ ಹಾಕಿದ್ದೆ ನೋಡಿ, ಯಜಮಾನ್ರು ಎರಡು ಬಾಟ್ಲಿ ಎರಡು ಕೆ ಜಿ ಆಗುವಷ್ಟು ಎಣ್ಣೆ ತೊಗೊಂಡು ಬಂದಾರ ಅಂತೇಳಿ. ಅದರಲ್ಲಿ ವಿಡಿಯೋ ಕಮೆಂಟ್ ಬಂದಿದ್ದಿದ್ದು.
ಇದನ್ನು ನಾವು ಇವಾಗ ನಮ್ಮ ಗುಳಗುಡದೊಳಗೆ ಗಾಣದೊಳಗೆ ತೊಗೊಂಬರ್ತೀವಿ ರೀ ಎಣ್ಣೆನ. ಅಲ್ಲಿ ನಮ್ಗೆ ಈಡುನು ಬರ್ತೈತಿ, ನಮಗೆ ಸರಿನೂ ಆಕ್ಕೈತಿ, ಅಲ್ಲೇ ತೊಗೊಂಬಂದು ಬಿಡ್ತೀವಿ. ಇಷ್ಟು ದಿವಸ ನಾವು ಗುಡಿ ಪೂಜಾರಿಕಿತ್ತು ನಮ್ಮದು, ಅಲ್ಲಿ ಕಾಯಿ ಬರ್ತಿತ್ತು ನಮ್ಗೆ. ಕಾಯಿ ಬಂದಿದ್ದ ಬಂದು ಬರ್ತಿದ್ವಲ್ಲ ತೆಂಗಿನಕಾಯಿ, ಆ ಉಳ್ಕಿನ ಒಣಗಿಸ್ಬಿಟ್ಟು ನಾವು ಗಾಣಕ್ಕೆ ಕೊಟ್ಟು ಎಣ್ಣೆ ಹಾಕಿಸ್ಕೊಂಡು ಬರ್ತಿದ್ವಿ. ಅದು ಕೊಬ್ಬರಿ ಎಣ್ಣೆ ಆಗ್ತಿತ್ತು. ಅದನ್ನು ಕೂಡ ನಾವು ಅಡುಗೆಗೆ ಅವಾಗವಾಗ ಬಳಸ್ತಿದ್ವಿ, ಇಲ್ಲಾಂದರೆ ದೀಪಕ್ಕೆ ಬಳಸ್ತಿದ್ವಿ. ಇದು ಆಯಿಲು ಗುಡಿ ಪೂಜಾರ್ಕಿ ಅಂದ್ರೆ ಏನು ರೀ ಮತ್ತು ಏನೂ ಹೇಳೇ ಇಲ್ಲ ಅಂತ ಅನ್ಕೋಬೇಡ್ರಿ. ನಮ್ಮದು ಈ ವೀರಭದ್ರೇಶ್ವರ ದೇವಸ್ಥಾನದ ಗುಡಿ ಪೂಜಾರ್ಕಿ ಐತಿ. ಹಿಂದಿನ ಇವರ್ಸ್ ಆಗಿದ್ರೆ ಅಂದ್ರೆ ಹಳೆ ಚಾಲನೊಳಗೆ ಸುವರ್ಣ ಹಳ್ಳಿ ಲೈಫ್ ಒಳಗೆಲ್ಲ ಇದನ್ನೆಲ್ಲ ಪೋಸ್ಟ್ ಮಾಡೀನಿ. ನಮ್ಮೂರ್ದು, ನಮ್ಮ ಸ್ವಂತ ಊರು ಯಾವುದು ಮತ್ತು ಯಾವ ಗುಡಿ ಪೂಜಾರ್ಕಿ ಮಾಡ್ತೀವಿ, ಹ್ಯಾಂಗೆ ಮಾಡ್ತೀವಿ, ಏನೇನೆಲ್ಲ ಅಂತ ಅದ್ರಾಗ ಇಡೋ ಪೋಸ್ಟ್ ಮಾಡೀನಿ. ಅಂದರೆ ಈ ಚಾಲನ್ ತೆಗ್ದಿಂದ ಇನ್ನೂ ನಾನು ಅಲ್ಲಿ ಹೋಗಿಲ್ಲ. ಅಲ್ಲಿ ತಂಗಿಯರ ಫ್ಯಾಮ್ಲಿ ಇರ್ತಾರೆ, ತಂಗಿ, ತಂಗಿಯರ ಯಜಮಾನ್ರು, ತಂಗಿಯರ ಮಕ್ಳು ಇರ್ತಾರೆ. ನಮ್ಮ ಕಾ ಅಂದರೆ ನಮ್ಮ ಕಾಸ ತಂಗಿಯವರು, ಅವ್ರ ಫ್ಯಾಮ್ಲಿ ನಮ್ಮ ಫ್ಯಾಮ್ಲಿ ಒಂದೇ. ಆದರೆ ಸದ್ಯಕ್ಕೆ ಅವ್ರದ್ದು ಅಲ್ಲೇ ಇರ್ತಾರೆ. ಅಂದರೆ ಗುಡಿ ಪೂಜಾರಿಕೆ ಐತಲ್ಲ ನಮ್ಮದು, ಅಲ್ಲಿ ನೋಡ್ಕೊಂಡು ಅವರು ಇರ್ತಾರೆ. ಅವರಿಗೆ ನಮಗೆ ಒಂದು ಐದು ಆರು ಕಿಲೋಮೀಟ್ರ್ ಅಷ್ಟೇ, ಅಂದರೆ ಗುಳಗುಡ್ಡ ಹತ್ತಿರ ಅವರು ಇರ್ತಾರೆ. ಇವತ್ತು ಗುಳಗುಡ್ಡಕ್ಕೆ ಹೋಗಿ ಹೋಗಬೇಕು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಮಾರ್ಕೆಟಿಗೆ ಸಾಯಂಕಾಲ ಬಂದ್ವಿ. ಮಳೆ ಬರ್ತಾಯಿತ್ತು ಸಣ್ಣಗೆ, ಮತ್ತು ಹೂ ಸಿಕ್ಕಾಪಟ್ಟೆ ಗದ್ದಲ ಬೇರೆ ಇತ್ತು. ನಾಳೆ ಶ್ರಾವಣ ಸ್ಟಾರ್ಟ್ ಅಲ್ಲ, ಹಿಂಗಾಗಿ ಎಲ್ಲ ಪೂಜೆಗೆಲ್ಲ ಹೂವೆಲ್ಲ ತಂದ್ರಾಯಿತು ಅಂತೇಳಿ. ಹೂವಿನ ರೇಟ್ ಮಾತ್ರ ಸಖತ್ ರೇಟ್ ಐತ್ರಿ ಅಪ್ಪ. ಹಣ್ಣಿನ ರೇಟು ಅಷ್ಟೇ ಐತೆ, ಹೂವಿನ ರೇಟು ಅಷ್ಟೇ ಐತಿ.
ಸೊ ಪೂಜೆಗೆ ತೊಗೊಂಡ್ಬಂದ್ವಿ ಬಾಳೆಹಣ್ಣು ಸಿಕ್ಕಾಪಟ್ಟೆ ರೇಟ್ ಅದಾವೆ ಗೈಸ್. ಎಷ್ಟೊಂದು ಅರವತ್ತು ರೂಪಾಯಿಗೆ ಡಜನ್ ಬಾಳೆಹಣ್ಣು ಆಯಿತು. ಹೂವಿನ ರೇಟು ಕೂಡ ಅಷ್ಟೇ ರೇಟ್ ಜಾಸ್ತಿ ಆಗ್ಬಿಟ್ಟೈತು. ಒಂಚೂರು ತರಕಾರಿ ಇನ್ನೂ ಮೊನ್ನೆ ತೊಗೊಂಡು ಬಂದಿದ್ದಾರೆ ಯಜಮಾನ್ರು ತರಕಾರಿನ. ಮತ್ತು ಒಂಚೂರು ಬೆಂಡೆಕಾಯಿ, ಬೀಟ್ರೂಟು, ಟೊಮೊಟೊ ಅಷ್ಟೇ ತೊಗೊಂಡು ಬಂದೆ, ಜಾಸ್ತಿ ಏನು ತರಲಿಲ್ಲ. ಕಾಯಿ ರೇಟ್ ಕೂಡ ಅಷ್ಟೇ ಜಾಸ್ತಿ ಆಗೈತೆ ಫ್ರೆಂಡ್ಸ್. ಐವತ್ತು ರೂಪಾಯಿಗೆ ಒಂದು ಕಾಯಿ ಐತಿ. ಇದು ಗಾಡಿಗಾರ ಮತ್ತು ನಮ್ಮ ಬೈಕಿಗೆ, ಗಾಡಿಗೆ ಮತ್ತು ನಾಳೆ ಪೂಜೆಗೆಲ್ಲ ತೊಗೊಂಡು ಬಂದ್ವಿ. ಇದನ್ನೆಲ್ಲ ಎತ್ತಿಡಬೇಕು.
ಒಂದು ಮೀಶೋದಿಂದ ಒಂದು ಪಾರ್ಸಲ್ ಬರೋದಿತ್ತು ಫ್ರೆಂಡ್ಸ್, ಒಂದು ವಾರ ಆಗಿತ್ತು ಮಾಡಿ ಬಂದಿತ್ತು. ಇವತ್ತು ಓಪನ್ ಮಾಡಿ ನೋಡ್ತೀವಿ, ಬಿಗ್ ಶಾಕ್. ನಾವು ಮಾಡಿದ್ದೇ ಬೇರೆ, ಇಲ್ಲಿ ಬಂದಿದ್ದೇ ಬೇರೆ. ನಾನು ಏನು ಆರ್ಡ್ರ್ ಮಾಡಿದ್ದೆ ಅಂದರೆ, ಈಗ ಏನು ನಾವು ಕೊರಿಯರ್ ಕಳಿಸ್ತೀವಲ್ಲ ಅದನ್ನು ಕವರನ್ನು, ಕೊರಿಯರ್ ಕವರನ್ನ ಆರ್ಡ್ರ್ ಮಾಡಿದ್ದೆ. ನೋಡಿರಿ ಇಲ್ಲಿ ನಾವು ಮಾಡಿದ್ದೇ ಬೇರೆ, ಇಲ್ಲಿ ಬಂದಿದ್ದೇ ಬೇರೆ. ಫುಲ್ ಸಣ್ಣ ಸೈಜಲ್ಲಿ ಬಂದುಬಿಟ್ಟವು. ಹೊಳ್ಳಿ ರಿಟರ್ನ್ ಮಾಡಬೇಕು ಅಂತೇಳಿ ಇನ್ನೂ ಸ್ವಲ್ಪ ಸ್ವಲ್ಪ ಅದು ಅದು ನಮ್ಮ ಅಣ್ಣವ್ರ ಅಂಗಡಿಯಿಂದ ತೊಗೊಂಡು ಬಂದೆ ನಾನು. ನಾ ಇವನ್ನ ಇಷ್ಟಪಟ್ಟು ಆರ್ಡ್ರ್ ಮಾಡಿದ್ದೆ, ಬಟ್ ಅವು ಸೈಜ್ ದೊಡ್ಡ ಸೈಜ್ ಆರ್ಡ್ರ್ ಮಾಡಿದ್ದೆ ನಾನು. ಬಟ್
ಹಾಗಲಕಾಯಿ ತೊಗೊಂಬಂದಿದ್ನಲ್ಲ ಫ್ರೆಂಡ್ಸ್, ಅವನ್ನ ಒಂಚೂರು ಫ್ರೈ ಮಾಡತ್ತೀನಿ ರಾತ್ರಿ ಊಟಕ್ಕೆ. ಪಲಾವ್ ಮಾಡಿಬಿಟ್ರೆ ಆತ ಅಂತೇಳಿ ಸಿಂಪಲ್ಲಾಗಿ ಪಲಾವ್ ಮಾಡ್ಕೊಂಡು ಉಂಡ್ರಾತಂತ. ಬೆಳಗ್ಗೆ ಚಪಾತಿ ಆಗೈತಿ, ಬೆಳಗ್ಗೆ ನಾಷ್ಟ ಅವಲಕ್ಕಿ ಆಗ್ಬಿಟ್ಟೈತಿ. ಈಗ ಸ್ವಲ್ಪ ಪಲಾವ್ ಮಾಡಿದ್ರೆ ಆತ ಅಂತೇಳಿ ಪಲಾವ್ಕೆಲ್ಲ ರೆಡಿ ಮಾಡ್ಕೊಳತ್ತೀನಿ, ಬೀಟ್ರೋಟು ಅವೆಲ್ಲ. ಸೊ ಉಳ್ಳಾಗಡ್ಡೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಮಾಡಬೇಕು ಅಂದ್ಕೊಂಡಿನಿ. ಆ ರಾತ್ರಿ ಊಟಕ್ಕೆ ಇಷ್ಟ ಫ್ರೆಂಡ್ಸ್, ಇನ್ನು ಏನಿಲ್ಲ ಜಾಸ್ತಿ ಯಾರಿಗೂ ಹಸಿವಾಗಿಲ್ಲ. ಸಾಯಂಕಾಲ ಒಂದು ಸ್ವಲ್ಪ ಖಾರ ಚುಮಾರಿ ತಿಂದ್ವಿ ಮಂಡಕ್ಕಿನ, ಹಾಗಾಗಿ ಯಾರಿಗೂ ಹಸಿವಿಲ್ಲ. ಒಂದು ಸ್ವಲ್ಪ ಬಜ್ಜಿನ ಮಂಡಕ್ಕಿನ ತಿಂದ್ವಿ, ಹಂಗಾಗಿ ಹಸಿವಿಲ್ಲ. ಇಷ್ಟ ರಾತ್ರಿ ಊಟಕ್ಕೆ. ಇನ್ನು ಬೆಳಗ್ಗೆನ ವಿಡಿಯೋ ಕಂಟಿನ್ಯೂ ಮಾಡೋದಾತಂದ್ರೆ ಮಾಡ್ತೀನಿ ಫ್ರೆಂಡ್ಸ್, ಇಲ್ಲಾಂದ್ರೆ ಇಲ್ಲೇ ಎಂಡ್ ಆಗಿರ್ತೈತಿ ವಿಡಿಯೋ. ಸೊ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಶೇರ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ. ಯಾಕಂದ್ರೆ ಇನ್ನೊಂದು ಚೂರೇ ಚೂರು ಐತಿ ಮಾನಿಟೈಸ್ನ ನಾನು ಆಗಕ್ಕೆ. ಸೊ ಅದಕ್ಕೆ ಇಲ್ಲೊಂದು ಚೂರು ಪುಟಾಣಿ ಚಟ್ನಿ ಕೂಡ ಮಾಡಿಟ್ಟೆ, ರೊಟ್ಟಿ ಒಳಗೆ ಹಾಕ್ಕೊಂಡು ತಿನ್ನಕ್ಕೆ ಬರುತ್ತೆ ಅಂತೇಳಿ.